ಎಲ್ಲ ಸ್ನೇಹಿತರೆ, ಈಗಾಗಲೇ ಗೃಹ ಸಚಿವರು ಪ್ರಸ್ತಾಪ ಮಾಡದಂತೆ ಇವತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳ
Sound disturbance.
ಪರಿಶೀಲನಾ ಸಭೆ ನಡೀತು. ಆ ಸಭೆಯಲ್ಲಿ ಗೃಹ ಸಚಿವರು ಭಾಗಿಯಾಗಿದ್ದರು, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು, ಮುಖ್ಯ ಕಾರ್ಯದರ್ಶಿಗಳು, ಗೃಹ ಇಲಾಖೆಯ ಕಾರ್ಯದರ್ಶಿಗಳು, ಮತ್ತೆ ಪೊಲೀಸ್ ಮುಖ್ಯಸ್ಥರಾದಂಥ
Front back four light ಹೋಗ್ತಾ ಇದೆ.
ಅಲೋಕ್ ಮೋಹನ್ ಅವರು ಕೂಡ ಭಾಗಿಯಾಗಿದ್ದರು. ಸಭೆಯಲ್ಲಿ ಬಹಳ ಮುಖ್ಯವಾಗಿ ಸಾರ್ವಜನಿಕರ
ಓಕೆ,
ಅಭಿಪ್ರಾಯ ಯಾವ ರೀತಿ ರೂಪಿತ ಆಗ್ತದೆ ಅನ್ನೋದ್ರ ಬಗ್ಗೆ ಪೊಲೀಸ್ನವರು ಗಮನ ಹರಿಸಬೇಕು.
ಅದು
ನಾನು, ಗೃಹ ಸಚಿವರು,
ಕೇಬಲ್ ಸುತ್ಕೊಂಡ್ಬಿಡುತ್ತೆ.
ನಾವೆಲ್ಲ
ಹಾಕ್ತೀನಿ.
ಮತ್ತೆ ಪೊಲೀಸ್ ವ್ಯವಸ್ಥೆ
ಓಕೆ,
ಇವೆಲ್ಲವೂ ಕೂಡ ಜನರ ಆಸ್ತಿ ಪಾಸ್ತಿ, ಪ್ರಾಣ ರಕ್ಷಣೆ, ಮಾನ ರಕ್ಷಣೆ, ಅವ್ರಿಗೆ ಒಂದು ಸುರಕ್ಷಿತವಾದಂತ ವ್ಯವಸ್ಥೆ, ನಿರ್ಭಯವಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಅಂತ ಒಂದು ವಾತಾವರಣವನ್ನ ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಾನು ಮೊದಲಿಗೆ ಪ್ರಸ್ತಾಪ ಮಾಡಿದ್ದೇನೆ, ಹೋಮ್ ಮಿನಿಸ್ಟರ್ ಕೂಡ ಪ್ರಸ್ತಾಪ ಮಾಡಿದ್ರು. ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಸರ್ಕಾರ
ಹಲೋ.
ಒಳ್ಳೆ ಕೆಲಸ ಮಾಡಿದೆ ಅಂತೇಳಿ ಶಬಾಷ್ಗಿರಿ ಕೊಡ್ತಾರೆ. ಅವರು ಕರ್ತವ್ಯ ಲೋಪ ಮಾಡಿದ್ರೆ, ಬೇಜವಾಬ್ದಾರಿಯಿಂದ ನಡ್ಕೊಂಡ್ರೆ ಯಾರನ್ನು ಕೂಡ ಸಹಿಸಲ್ಲ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದೀನಿ, ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ.
ಪೊಲೀಸ್ನವರು ಯಾವ ಕಾರಣಕ್ಕೂ ಕೂಡ ರಿಯಲ್ ಎಸ್ಟೇಟ್ ಮಾಡೋರ ಜೊತೆ ಶಾಮೀಲ್ ಆಗ್ಬಾರ್ದು ಅಥವಾ ಅವ್ರ ಜೊತೆ ಪಾರ್ಟ್ನರ್ ಆಗ್ಬಾರ್ದು. ಇವರೇ ಸ್ವತಃ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ಪೊಲೀಸ್ನವರು ಮಾಡಬಾರ್ದು. ಅದನ್ನು ಕೂಡ ಸ್ಪಷ್ಟವಾಗಿ ತಿಳಿಸ್ತೀವಿ. ಗೊತ್ತಾದರೆ ಕಠಿಣವಾದಂಥ ಕ್ರಮಗಳನ್ನು ತಗೊಳ್ತೀವಿ ಅಂತ ಹೇಳಿ ಹೇಳಿದ್ದೇವೆ. ನಾನು ಹೇಳಿದ್ದೇನೆ, ಹೋಮ್ ಮಿನಿಸ್ಟರ್ ಕೂಡ ಹೇಳಿದ್ದೇನೆ. ನಾನು ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿದ್ದೇನೆ. SP, DCP, IG ಮತ್ತೆ ಪೊಲೀಸ್ ಕಮಿಷನರ್ ಎಲ್ಲರೂ ಕೂಡ ಪ್ರತಿದಿನ ಒಂದು ಪೊಲೀಸ್ ಸ್ಟೇಷನ್ಗೆ ವಿಸಿಟ್ ಮಾಡಲೇಬೇಕು. ಅಲ್ಲಿ ಸ್ಥಳೀಯ ಜನರನ್ನ ಭೇಟಿ ಮಾಡಿ ಸಮಸ್ಯೆಗಳೇನು ಅಂತ ತಿಳ್ಕೋಬೇಕು. ಸ್ಥಳೀಯ ಪೊಲೀಸ್ನವ್ರಿಗೆ ಗೊತ್ತಾಗ್ದೇನೆ ಯಾವ ಅಪರಾಧಗಳು ಕೂಡ ನಡೀಲಿಕ್ಕೆ ಸಾಧ್ಯ ಆಗಲ್ಲ. ಅದು ಡ್ರಗ್ಸ್ ಇರ್ಬೋದು, ರೌಡಿಸಮ್ ಇರ್ಬೋದು, ಕಳ್ಳತನ ಮಾಡೋರು ಇರ್ಬೋದು, ದರೋಡೆ ಮಾಡ್ತಕ್ಕಂಥವ್ರು ಇರ್ಬೋದು, ಕನ್ನ ಹಾಕೋರು ಇರ್ಬೋದು, ಮಟ್ಕ, ಜೂಜು, ಕ್ಲಬ್ಗಳು ಇವೆಲ್ಲ ಅವ್ರಿಗೆ ಗೊತ್ತಿಲ್ಲದೆ ನಡೆಯಕ್ ಸಾಧ್ಯನೇ ಇಲ್ಲ. ಕೆಲವು ಕಡೆಗಳಲ್ಲಿ ಪೊಲೀಸ್ನವರು ಇಂಥ ಅಕೃತ್ಯಗಳನ್ನ ಮಾಡ್ತಕ್ಕಂಥವ್ರ ಜೊತೆನಲ್ಲಿ ಶಾಮೀಲಾಗ್ಬಿಡ್ತಾರೆ. ಸೊ ಅವರು ಮನಸ್ಸು ಮಾಡಿದ್ರೆ ಬಹುತೇಕ ಅಪರಾಧಗಳೆಲ್ಲ ತಡಿಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಲಾಯರ್ ಆಗಿ ಅನುಭವದಿಂದ ಹೇಳ್ತಾ ಇದ್ದೇನೆ, ಕ್ರಿಮಿನಲ್ ಸೈಡ್ ನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಮಾತಾ ಮಾಡ್ಲಿಕ್ಕೆ ಸಾಧ್ಯ. ಬಟ್ ಪೊಲೀಸ್ ಅದಕ್ಕೆ ಇವೆಲ್ಲ ಜಾಗೃತರಾಗಬೇಕಾದ್ರೆ ಮೇಲಧಿಕಾರಿಗಳು ಮೇಲಿನ ಮೇಲೆ ಪೊಲೀಸ್ ಸ್ಟೇಷನ್ಗೆ ಈಗ ಒಬ್ಬ SP ಜಿಲ್ಲೆನಲ್ಲಿ ಒಂದು 15ರಿಂದ 20 ಪೊಲೀಸ್ ಸ್ಟೇಷನ್ಗಳಿರ್ಬೋದು. ಎಷ್ಟಿರ್ತವೆ? 15 to 20 station. ದಿನಕ್ಕೊಂದು ಪೊಲೀಸ್ ಸ್ಟೇಷನ್ ವಿಸಿಟ್ ಮಾಡಿ.
ಬೆಂಗಳೂರು, ಮೈಸೂರು, ಇದು
ಅದಕ್ಕೆ ನಾನು ಹೇಳೋದು, ಕನಿಷ್ಠ ಒಂದು ತಿಂಗಳಲ್ಲಿ ಒಂದು ಪೊಲೀಸ್ ಸ್ಟೇಷನ್ಗೆ ವಿಸಿಟ್ ಮಾಡಿ, ಅಲ್ಲಿ ಜನರ ಜೊತೆ ಸಂಪರ್ಕ ಕೂತ್ಕೊಂಡು ಜನಸಂಪರ್ಕ ಕೆಲಸ ಮಾಡಬೇಕು. ಅದು ಮಾಡಿದ್ರೆ ಆ ಸ್ಟೇಷನ್ ವ್ಯಾಪ್ತಿನಲ್ಲಿ ಏನೇನ್ ನಡೀತವೆ ಅನ್ನೋದೆಲ್ಲ ಗೊತ್ತಾಗುತ್ತೆ. ಜನರ ಜೊತೆ ಮಾತಾಡಿದ್ರೆ, ಚರ್ಚೆ ಮಾಡಿದ್ರೆ ಗೊತ್ತಾಗುತ್ತೆ. ಇದನ್ನ ತಪ್ಪದೇನೆ ಎಲ್ಲ ಅಧಿಕಾರಿಗಳು ಕೂಡ ಮಾಡಬೇಕು ಅಂತೇಳಿ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದ್ದೇನೆ. ಆಮೇಲೆ ಪೊಲೀಸ್ನವರಿಗೆ ಮತ್ತೆ ಇಂಟೆಲಿಜೆನ್ಸ್ನವರಿಗೆ ಕೋಆರ್ಡಿನೇಷನ್ ಇರಬೇಕು. ಈಗ ಅನೇಕ ಕಡೆಗಳಲ್ಲಿ ಕೋಆರ್ಡಿನೇಷನ್ ಇಲ್ಲ. ಇಂಟೆಲಿಜೆನ್ಸ್ನವರು ಮುಂಚಿತವಾಗಿ ಇರಬೇಕು, ಮತ್ತೆ ಪೊಲೀಸ್ ಆಫೀಸರ್ಗೆ ಸ್ವಲ್ಪ ದೂರದೃಷ್ಟಿ ಇರಬೇಕು, ಮುಂದೆ ಏನಾಗಬಹುದು ಅಂತಕ್ಕಂಥ ಜ್ಞಾನ ಇದಿರ್ಬೇಕು. ಒಂದು ಇನ್ಫಾರ್ಮೇಶನ್ ಬಂದ್ರೆ ಆ ಇನ್ಫಾರ್ಮೇಶನ್ ಕಸದ ಬುಟ್ಟಿಗೆ ಹಾಕ್ಬಿಡೋದಲ್ಲ, ಅದ್ರ ಬಗ್ಗೆ ಫಾಲೋ ಅಪ್ ಆಕ್ಷನ್ ಇರ್ಬೇಕು. ಅದನ್ನ ಹೇಳಿದ್ದೀನಿ, ಎಲ್ಲ ಪೊಲೀಸ್ನವ್ರಿಗೂ ಕೂಡ ಇದನ್ನ ಮಾಡಬೇಕು ಅಂತ ಹೇಳಿದ್ದೀನಿ. ಸೊ ಮುಂದೇನಾಗಬಹುದು ಅಂತಕ್ಕಂಥ ಆಲೋಚನೆ ಇರಬೇಕು. ಈಗ ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ ಕೊಟ್ಟು ಹೇಳಿದೆ ನಾನು. ಹುಬ್ಬಳ್ಳಿನಲ್ಲಿ ನೇಹ ಮರ್ಡರ್ ಆಯ್ತು, ಇನ್ನೂ ಒಂದು ಮರ್ಡರ್ ಆಯ್ತು. ಎರಡನೇ ಮರ್ಡರ್ನಲ್ಲಿ ಅವನು ಆರೋಪಿ ಬೆದರಿಕೆ ಹಾಕಿದ್ದಾರೆ ಅಂತೇಳಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಗಲೇ ಕ್ರಮ ತಗೊಂಡಿದ್ದಾರೆ, ಆ ಮರ್ಡರ್ನ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗಿತ್ತು. ಅದು ಒಂದು ಉದಾಹರಣೆ. ಈ ತರದ ಬೇಕಾದಷ್ಟು ಕರ್ನಾಟಕದಲ್ಲಿ ನಡೀತವೆ. ಸೊ ಈ ಉದಾಹರಣೆ ಕೊಟ್ಟು ಇದನ್ನ ನಡೆಸಲಿಕ್ಕೆ ಸಾಧ್ಯ. ಫಾರ್ ಎಕ್ಸಾಂಪಲ್, ಬಿಜಾಪುರದಲ್ಲಿ ಮೊನ್ನೆ ಮೊನ್ನೆ 7 ಜನ ನೀರು ಬಿದ್ಬಿಟ್ರು, ಜೂಜಾಟ ಆಡ್ತಾ ಇದ್ರು. ಪೊಲೀಸ್ನವರು ಅವ್ರನ್ನ ಆ ಜೂಜಾಟ ಮಾಡಿದ ಇನ್ಫಾರ್ಮೇಶನ್ ಗೊತ್ತಾದ್ಮೇಲೆ ಅಲ್ಲಿ ಹೋಗಿದ್ದಾರೆ. ಪೊಲೀಸ್ನವ್ರು ಬರ್ತಾರೆ ಅಂತ ಓಡೋಗಿ ನೀರು ಬಿದ್ಬಿಟ್ರು. ಆ ತೆಪ್ಪ ತಗೊಂಡು ಹೋಯ್ತಿದ್ರಲ್ಲ, ಯಾರಿಗೆ ಈಜ್ ಬರ್ತಿದ್ರು ಅವ್ರು ಬದಿಕೊಂಡ್ರು, ಯಾರು ಈಜ್ ಬರ್ತಿದ್ರು ಅವ್ರು ಸತ್ತೋದ್ರು. 5 ಜನ ಸತ್ತೋದ್ರು. ಅವ್ರು ತಪ್ಪು ಮಾಡಿರ್ಬೋದು ಜೂಜಾಟ. ಲೈಸೆನ್ಸ್ ಇಲ್ಲದೇನೆ ಜೂಜ್ ನಡೆಸ್ತಿದ್ರಲ್ಲ, ನಿಲ್ಸಿದ್ರೆ ಹಿಂಗಾಗಕ್ ಸಾಧ್ಯ ಆಗ್ತಿರ್ಲಿಲ್ಲ.
ಯಾರೇ ಆಗ್ಲಿ ಲೈಸೆನ್ಸ್ ಇದ್ದ ಜೂಜಾಡೋದು ಅಂತಂದ್ರೇನು? ಸೊ ಇದನ್ನ ಇಂಥದ್ದು ಕೆಲವು ಉದಾಹರಣೆಗಳು ಕೊಟ್ಟೆ. ಮತ್ತೆ ಕೆಲವು ಶಿಸ್ತು ಕ್ರಮಗಳು, ಪೊಲೀಸ್ನವರೇ ಅಶಿಸ್ತಿನಿಂದ ನಡ್ಕೊಳ್ಳೋದು, ಅದಾಗ್ಬಾರ್ದು. ಪೊಲೀಸ್ನಲ್ಲಿ ಶಿಸ್ತು ಇರ್ಲೇಬೇಕು, ಶಿಸ್ತು ಮೇಂಟೈನ್ ಮಾಡ್ಲೇಬೇಕು. ಎಲ್ಲ ಪೊಲೀಸ್ನವರು ಕೂಡ ಶಿಸ್ತು ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತೆ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ಶಿಸ್ತಿಲ್ಲದ್ರೆ ಕಷ್ಟ. ಬಿಜಾಪುರದಲ್ಲಿ ಅಂತ ಅನ್ಸುತ್ತೆ, ಅಲ್ಲ, ಬಿಜಾಪುರದಲ್ಲಿ ಒಂದು ನಡೀತು. ಅವರು ಯಾವುದೋ ಒಂದು ಪಕ್ಷದ ಸಿಂಬಲ್ ಇರ್ತಕ್ಕಂಥ ಶಾಲೆಗಳನ್ನ ಹಾಕೊಳ್ಳೋದು. ಬಿಜಾಪುರದಲ್ಲ, ಆಯುಧ ಪೂಜೆನಲ್ಲಿ ಆ ಥರ ಎಲ್ಲ ಮಾಡಬಾರ್ದು. What information would go, what message would go? See, police officers ನಾವು ಸಂವಿಧಾನದ ರೀತಿ ಕೆಲಸ ಮಾಡಬೇಕಲ್ಲ. ಯಾವುದೇ ಕೋಮುವಾದದ ಕೆಲಸವನ್ನು ಮಾಡಬಾರ್ದು. ಆ ಕೋಮುವಾದಕ್ಕೆ ಆ ಸಿಂಬಲ್ಗಳು ಇರ್ತಾವಲ್ಲ, ಅಂತದನ್ನೆಲ್ಲ ಮಾಡಕ್ ಹೋಗ್ಬಾರ್ದು. ಸೊ ಇಲ್ಲಿ ಚಿಕ್ಕಮಗಳೂರಲ್ಲಿ ಒಂದಾಯ್ತು, ಪೊಲೀಸ್ ಅಡ್ವೊಕೇಟ್ಸ್. ಸೊ ಇಂಥ ಕಡೆ ಶಿಸ್ತಿನಿಂದ ಪೊಲೀಸ್ನವರು ವರ್ತಿಸ್ತಕ್ಕಂಥದ್ದು ಕೂಡ ಅತ್ಯಂತ ಅವಶ್ಯ. ಆಮೇಲೆ ನಾವು ಸುವ್ಯವಸ್ಥೆ ಚೆನ್ನಾಗಿದ್ರೆ ಹೆಚ್ಚು ಬಂಡವಾಳ ಹೂಡಿಕೆ ಆಯ್ತದೆ. ಬಂಡವಾಳ ಹೂಡಿಕೆ ಆದ್ರೆ ಉದ್ಯೋಗ ಸೃಷ್ಟಿ ಆಗ್ತದೆ. ಉದ್ಯೋಗ ಸೃಷ್ಟಿಯಾಗಿ ಆಸ್ತಿ ಉತ್ಪಾದನೆ ಸೃಜನೆ ಆದರೆ ರಾಜ್ಯದ ಬೆಳವಣಿಗೆ ಆಗ್ತದೆ, ಪರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಆಗ್ತದೆ. ಸೊ ಒಂದಕ್ಕೊಂದು ಸಂಬಂಧ ಇರ್ತದೆ, ಸುವ್ಯವಸ್ಥೆ ಮತ್ತೆ the development of the state ಒಂದಕ್ಕೊಂದು ಸಂಬಂಧ ಇರ್ತದೆ. ಅದರಿಂದ ಸುವ್ಯವಸ್ಥೆಯನ್ನ ಕಾಪಾಡಲೇಬೇಕು. ಈಗ ಕರ್ನಾಟಕಕ್ಕೆ ಒಂದು ಹೆಸರಿದೆ, ಪೊಲೀಸ್, ಕರ್ನಾಟಕದ ಪೊಲೀಸ್ ಅಂತಂದ್ರೆ ಇಡೀ ದೇಶದಲ್ಲಿ ಒಂದು ಹೆಸರಿದೆ. ಅದಕ್ಕೆ ಕಳಂಕ ತರ್ತಕ್ಕಂಥ ಕೆಲಸ ಯಾರು ಮಾಡಬಾರ್ದು ಅಂತ ಸೂಚನೆ. ಅದು ಇನ್ನೂ ಎತ್ತರಕ್ಕೆ ಏರಿಸ್ಬೇಕು ಹೊರತು ಕಳಂಕ ತರ್ತಕ್ಕಂಥ ಕೆಲಸ ಮಾಡಬಾರ್ದು. ಆಮೇಲೆ ಈ ಫೇಕ್ ನ್ಯೂಸ್ ಹಾವಳಿ ಜಾಸ್ತಿ ಆಗ್ತದೆ. ಈಗ ಸುಳ್ಳು ಸುದ್ದಿಗಳು ಹಬ್ಸೋದು ಯಾರೇ ಮಾಡಿರ್ಲಿ, ಯಾವ ಪಕ್ಷದವರೇ ಮಾಡಿರ್ಲಿ, ಅಥವಾ ಯಾರೇ ಸಾಮಾನ್ಯ ಜನ ಮಾಡಿರ್ಲಿ, ಅಥವಾ ಪಕ್ಷದ ಅಭಿಮಾನಿಗಳು ಮಾಡಿರ್ಲಿ, ಈಗ ಜಾಸ್ತಿ ಆಗ್ಬಿಟ್ಟಿದೆ. ಎಂತದು ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ. ಈ ಫೇಕ್ ನ್ಯೂಸ್ ಅನ್ನ ಸಾಧ್ಯವಾದ ಅದನ್ನ ಹತ್ತಿಕ್ತಕ್ಕಂಥ ಪ್ರಯತ್ನ ಮಾಡದೆ ಹೋದ್ರೆ ಅದು ಸಮಾಜಕ್ಕೆ ಕಂಟಕ ಆಗ್ತದೆ. ಒಬ್ರು ತೇಜೋವಧೆ ಮಾಡೋದು, ಕಳಂಕ ತರ್ತಕ್ಕಂಥದ್ದು ಮಾಡೋದು, ಕೋಮು ಸೌಹಾರ್ದ ಹಾಳು ಮಾಡ್ತಕ್ಕಂಥದ್ದು ಮಾಡೋದು, ಇದರಿಂದ ಸೌಹಾರ್ದ ಹಾಳು ಮಾಡ್ತಕ್ಕಂಥ ಯಾರೇ ಮಾಡ್ಲಿ ಅದ್ರ ಮೇಲೆ ಅವ್ರ ಮೇಲೆ ಕಠಿಣವಾದಂತ ಕ್ರಮ ತಗೋಬೇಕು. ಈಗ ನಾವು ಕರ್ನಾಟಕದಲ್ಲಿ ಫ್ಯಾಕ್ಟ್ ಚೆಕ್ ಅಂತ ಮಾಡಿದ್ದೀವಿ, ಎಲ್ಲ ಜಿಲ್ಲೆಗಳಲ್ಲೂ ಮಾಡಿದ್ದೀವಿ, ಎಲ್ಲ ಜಿಲ್ಲೆಗಳಲ್ಲೂ ಮಾಡಿದ್ದೀವಿ. ಅದನ್ನ ಸ್ಟ್ರಿಕ್ಟ್ ಆಗಿ ಮಾಡ್ಬೇಕು. ಯಾರು ಫೇಕ್ ನ್ಯೂಸ್ ಅನ್ನ ಮಾಡ್ತಾರೆ, ಯಾರೇ ಆಗಿರ್ಲಿ, ಅವ್ರ ಮೇಲೆ ಕಠಿಣವಾದಂತ ಕ್ರಮ ತಗೊಳ್ಳೇಬೇಕು ಅಂತೇಳಿ ಹೇಳಿ. ಕೋಮು ಸೌಹಾರ್ದ ಹಾಳು ಮಾಡ್ತಕ್ಕಂಥದ್ದು, ತೇಜೋವಧೆ ಮಾಡ್ತಕ್ಕಂಥದ್ದು, ಕಳಂಕ ತರ್ತಕ್ಕಂಥದ್ದು, ಅದನ್ನ ದುರುದ್ದೇಶದಿಂದ ಉದ್ದೇಶಪೂರ್ವಕವಾಗಿ ಮಾಡ್ತಕ್ಕಂಥದ್ದನ್ನ ಸಹಿಸಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದೇನೆ. ಮತ್ತೆ ಡ್ರಗ್ಸ್ ಬಗ್ಗೆ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಇದನ್ನ ಎರಾಡಿಕೇಟ್ ಮಾಡ್ಲೇಬೇಕು. ನಿಮ್ಗೆ ಎಲ್ರಿಗೂ ಗೊತ್ತಿದೆ ಯಾರ್ಯಾರು ಡ್ರಗ್ಸ್ ಇದರಲ್ಲಿ ವ್ಯಾಪಾರದಲ್ಲಿ ಇದಾಗಿದ್ದಾರೆ, ಭಾಗಿಯಾಗ್ತಾರೆ, ಯಾರು ಮಾಡ್ತಾರೆ, ಎಲ್ಲಿಂದ ತರ್ತಾರೆ, ಹೆಂಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಎಲ್ಲೆಲ್ಲಿ ನಡೀತದೆ ಎಲ್ಲ ಗೊತ್ತಿರ್ತದೆ. ಅದನ್ನು ನಿಲ್ಲಿಸ್ಬೇಕು ಅಂತಕ್ಕಂಥದ್ದನ್ನ ಮಾಡಿದ್ದೇನೆ, ಹೇಳಿದ್ದೇನೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ. Cyber crime. So ಇದರಿಂದ ಈಗ ಸಮಾಜದಲ್ಲಿ ಬೆಳವಣಿಗೆ ಆಯ್ತಾ ಆಯ್ತಾ ಹೊಸ ರೂಪದ ಅಪರಾಧಗಳು ಸೃಷ್ಟಿಯಾಗ್ತವೆ. ಹೊಸ ರೂಪದ ಅಪರಾಧಗಳನ್ನು ತಡಿಲಿಕ್ಕೆ ಹೊಸ ಹೊಸ ತಂತ್ರಜ್ಞಾನಗಳು, ಟ್ರೈನಿಂಗ್ ಆಗ್ಬೇಕು, ಅದನ್ನೆಲ್ಲ ಮಾಡ್ಬೇಕು ಅಂತ ಹೇಳಿದೆ. ಟ್ರೈನಿಂಗ್ ಎಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದೀವಿ, ಇನ್ನು ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ ಇದ್ದೀವಿ. ಸೊ ಡ್ರಗ್ ಮೆನೇಶ್ ಇದೆಯಲ್ಲ, ಅದು ಇಡೀ ರಾಜ್ಯದಲ್ಲಿ ಈಗ ಮೈಸೂರಂತ ಕಡೆ, ಬೆಂಗಳೂರಂತ ಕಡೆ, ಹುಬ್ಬಳ್ಳಿ ಧಾರವಾಡದಂತ ಕಡೆ, ಮಂಗಳೂರಂತ ಕಡೆ, ಬೆಳಗಾವಂತ ಕಡೆ ಇಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಕಾರ್ಪೊರೇಷನ್ ಏರಿಯಾಗಳಲ್ಲಿ ಜಾಸ್ತಿ ಆಗ್ತದೆ. ಈಗ ನಾನು ಕೋಲಾರದಲ್ಲಿ ಮೊನ್ನೆ ಈ ಒಂದು 4-5-6 ತಿಂಗಳುಗಳಲ್ಲಿ ಮಕ್ಕಳು ಇದನ್ನ ಬ್ಯಾಗ್ನಲ್ಲಿ ಇಟ್ಕೊಂಡು ಹೋಗ್ತವೆ ಅಂತ ಕೇಳಿದೆ ನಾನು. ಸತ್ಯದೆಲ್ಲ ಈ ಪೊಲೀಸ್ನವ್ರಿಗೆ ಹೇಳಿದ್ದೀನಿ ನಾನು, ಮಕ್ಕಳಲ್ಲಿ ಜಾಗೃತಿ ತರಬೇಕು, ನಂಬರ್ 1. ನಂಬರ್ 2, ಯಾರ್ಯಾರು ಇದರಲ್ಲಿ ಈ ಅವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ ಅವ್ರ ಮೇಲೆ ಕಠಿಣವಾದಂತ ಕ್ರಮ ತಗೊಳ್ಳಿ. ಎಲ್ಲಿಂದ ಬರ್ತದೆ, ಯಾರು ಡ್ರಗ್ಸ್ ಪೆಡ್ಲರ್ಗಳಿರ್ತಾರೆ, ಆಮೇಲೆ ಅದನ್ನ ಎಲ್ಲಿ ಉಪಯೋಗಿಸ್ತಾರೆ. ಈಗ ಯಾರೋ ಹೇಳ್ತಾ ಇದ್ದಾರೆ, ಈಗ ಇಲ್ಲಿ ಚರ್ಚೆ ಆಯ್ತು.
ಸರ್, ನಾವೀಗ ಮಾಡಿದ್ವಿ ಜೂನಲ್ಲಿ 5 lakh
ಆ ಟ್ಯಾಬ್ಲೆಟ್ಗಳು, ಚಾಕ್ಲೇಟ್ಗಳನ್ನ ಫ್ರೀಯಾಗಿ ಕೊಟ್ಬಿಡೋದು ಸ್ವಲ್ಪ ದಿನ, ಆಮೇಲೆ ದುಡ್ಡು ವಸೂಲು ಮಾಡೋದು, ಇಂಥವೆಲ್ಲ ನಡೀತಾ ಇರ್ತವೆ. ಆಮೇಲೆ ಬೀಟ್ ಇದೆಯಲ್ಲ, ಬೀಟ್, ಈ ಬೀಟ್ ಅಂತ ಮಾಡಿದ್ದಾರೆ ಈಗ ಪೊಲೀಸ್ ನಮ್ಮ ಹೊಸದಾಗಿ. ಅದು ಬಹಳ ಜನ ಪೊಲೀಸ್ನವ್ರಿಗೆ ಗೊತ್ತೇ ಇಲ್ಲ ಈ ಬೀಟ್ ಅಂದ್ರೆ ಏನು ಅಂತ. ಆಮೇಲೆ ಎಲ್ಲೆಲ್ಲಿ ಜನಸಂದಣಿ ಇದೆ, ಎಲ್ಲಿ ನಿರ್ಜನ ಪ್ರದೇಶಗಳಿರ್ತವೆ, ಅಲ್ಲಿ ಈ ಬೀಟ್ಗಳು ಜಾಸ್ತಿ ಆಗ್ತವೆ. ಜೊತೆಗೆ ಪೊಲೀಸ್ನವರು ಪ್ರೆಸೆನ್ಸ್ ಇರ್ಬೇಕು, ಯೂನಿಫಾರ್ಮ್ ಪ್ರೆಸೆನ್ಸ್ ಇರ್ಬೇಕು, ಮತ್ತಿನಲ್ಲಿ ತಿರುಗಾಡೋದಲ್ಲ.
Yes.
Full dress ನಲ್ಲಿ ಇದ್ರೆ ಭಯ ಬರ್ತದೆ, ಏ ಪೊಲೀಸ್ನವ್ರು ಇದ್ದಾರಪ್ಪ ಮಾಡಬಾರ್ದು ಅಂತ ಇರ್ತದೆ. ಈಗ ಯಾರಿಗೋ ಚಾಕು ಹಾಕ್ಬಿಡ್ತಾರೆ, ಪೊಲೀಸ್ನವ್ರು ಇದ್ರೆ ಹಾಕ್ತಾರ? ಇನ್ಯಾರಾದ್ರೂ ಚೈನ್ ಸ್ನ್ಯಾಚಿಂಗ್ ತಗೊಂಡ್ ಮಾಡ್ತಾರೆ, ಪೊಲೀಸ್ನವ್ರು ಇದ್ರೆ ಮಾಡ್ತಾರ? ಅದು ಕನ್ನ ಹೊಡೆದು ಬಿಡ್, ಕನ್ನ ಯಾರ ಮನೇಲಿರೋದೆಲ್ಲ ನೋಡ್ಕೊಂಡು ಮನೆಗೆ ಹೋಗ್ಬಿಡ್ತಾರೆ, ಕನ್ನ ಮಾಡ್ತಾರೆ, ಕನ್ನ ಹಾಕ್ತಾರೆ. ಇಂಥವೆಲ್ಲ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಪೊಲೀಸ್ನವ್ರಿಗೆ ಇವತ್ತು ಬಹಳ ನಾನು ಕಠಿಣವಾಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಹೋಮ್ ಮಿನಿಸ್ಟರ್ ಕೂಡ ಕಠಿಣವಾಗಿ ಕೊಟ್ಟಿದ್ದೀನಿ. ಮತ್ತೆ ಕ್ರೈಮ್ ಸಂಖ್ಯೆ, ಕ್ರೈಮ್ಗಳು, ಅಪರಾಧಗಳು ಕಡಿಮೆ ಆಗ್ತದೆ.
ನಮ್ಮ ಎಲ್ಲ ಈ ಪ್ರಯತ್ನಗಳಿಂದ ಕ್ರೈಮ್ ಕಡಿಮೆ ಆಗುತ್ತೆ. ಆಮೇಲೆ ಟ್ರಾಫಿಕ್, ಇತ್ತೀಚಿನ ದಿನಗಳಲ್ಲಿ ಟ್ರಾಫಿಕ್ ತೊಂದರೆಗೆ ಜನ ಸಾಮಾನ್ಯ ಸಿಕ್ಕಾಕತ್ತೆ, ನಮಗ್ ಗೊತ್ತಾಗಲ್ಲ, ಯಾಕಂದ್ರೆ ನಮ್ಮನ್ನ ಪೊಲೀಸ್ನವ್ರು ಬಿಡಿಸ್ಬಿಡ್ತಾರೆ. ಇಲ್ಲ, ನಾನು ಅದಕ್ಕೆ ನನ್ಗೆ ಜೀರೋ ಇಲ್ಲ, ನನ್ಗೆ ಜೀರೋ ಟ್ರಾಫಿಕ್ ಇಲ್ಲ, ನನಗೆ no zero traffic. But ಪೊಲೀಸ್ನವ್ರು ಆಗುವೆ ಅಲ್ಲೆಲ್ಲಿ ನಿಂತ್ಕೊಂಡು ಬಿಡಿಸ್ಬಿಡ್ತಾರೆ. No zero traffic, no zero traffic to the chief minister and to the home minister. ಬೇರೆ ಮಿನಿಸ್ಟರ್ಗಳಿಗೂ ಹೇಳ್ಬಿಟ್ಟಿದ್ದೀನಿ, ಯಾವ ಜೀರೋ ಟ್ರಾಫಿಕ್ ಇರಬಾರ್ದು. ಆದ್ರೂ ಪೊಲೀಸ್ನವ್ರು ನಾವು ಹೋಗುವಾಗ ಇದ್ ಮಾಡ್ಬಿಡ್ತಾರೆ, ಸಿಗ್ನಲ್ ಫ್ರೀ ಮಾಡ್ಬಿಡ್ತಾರೆ. ಹೇಳಿದ್ದು
ಎರಡು ಒಂದೇ ಅಲ್ವಾ?
ಎರಡೂ ಒಂದೇ ಆಗಲ್ರಿ. ಇಡೀ ರಸ್ತೆನೆ ಖಾಲಿ ಮಾಡಿಸ್ಬಿಡೋದಕ್ಕೂ
ಇಲ್ಲ,
ಫ್ರೀ ಟ್ರಾಫಿಕ್ ಫ್ರೀ ಅಂತಂದ್ರೆ ನಾವು ಹೋಗೋ ದಾರಿನೆಲ್ಲ ನೀವು ನೋಡಿದಿರಲ್ಲ, ಈಗ ಪ್ರೈಮ್ ಮಿನಿಸ್ಟರ್ ಹೋಯ್ತಾ ಇರ್ತಾರೆ, ದಾರಿ ಇರ್ತಾರೆ, ಯಾರಾದ್ರೂ ದಾರಿಲಿ ಹೋಯ್ತಾರ? ಗವರ್ನರ್ ಹೋಯ್ತಾರ, ಯಾರಾದ್ರೂ ಹೋಯ್ತಾರ?
ಅವ್ರಿಗಿನ್ನ ಜಾಸ್ತಿ ಕೊಡ್ತಾರೆ ನಿಮ್ಗೆ.
ನೀವು ತಿಳ್ಕೊಂಡಿರೋದಂಗೆ ನಾನು ನೋಡಪ್ಪ, ನಾನು ಇವತ್ತು ನಿಮ್ ಮೂಲಕನೂ ಹೇಳ್ತಾ ಇದ್ದೀನಿ, ಜನರಿಗೂ ಹೇಳಿದ್ದೀನಿ, ಪೊಲೀಸ್ನವ್ರಿಗೂ ಹೇಳಿದ್ದೀನಿ, ಎಲ್ರಿಗೂ ಹೇಳಿದ್ದೀನಿ, no zero traffic to the chief minister and to the home minister. But ಪೊಲೀಸ್ನವರು ಟ್ರಾಫಿಕ್ ನಿಲ್ಸಲ್ಲ, ಬಟ್ ನಮ್ಗೆ ದಾರಿ ಮಾಡ್ಕೊಡ್ತಾರೆ.
ಅದೇ ಸರ್, ಎರಡು ಒಂದೇ ಅಲ್ವಾ ಸರ್?
ಎರಡೂ ಒಂದೇ ಆಗಲ್ರಿ, ಎರಡು ಒಂದೇ. ಈಗ ಸಿಗ್ನಲ್ಗಳಲ್ಲಿ ಎಲ್ಲ ವೆಹಿಕಲ್ಗಳು ತಡೆದು ಬಿಡ್ತಾರೆ, ನಮ್ಗೆಲ್ಲ ಫ್ರೀ ಬಿಟ್ಬಿಡ್ತಾರೆ ಎಲ್ಲ ರಸ್ತೆಗಳನ್ನೆಲ್ಲ. ಜೀರೋ ಟ್ರಾಫಿಕ್ ಅಂತಂದ್ರೆ ಜೀರೋ ಟ್ರಾಫಿಕ್ ಇಲ್ಲದೆ ವೆಹಿಕಲ್ಗಳು ಬಿಡ್ತಾರೆ, ಎಲ್ಲೆಲ್ಲಿ ನಮ್ಗೆ ಅಡಚಣೆ ಇದೆ ಅಲ್ಲೆಲ್ಲ ಇದು ಮಾಡ್ಬಿಡ್ತಾರೆ. ಸೊ ಅದು ಒಂದೇ ಆಗಲ್ಲ, ಜೀರೋ ಟ್ರಾಫಿಕ್ is different. ನಾನು ಅದನ್ನು ಮಾಡಬೇಡಿ ಅಂತ ಹೇಳ್ತೀನಿ ಪೊಲೀಸ್ನವ್ರು. ಈಗ ನಿಮ್ಗೆ ಹೆಂಗೆ ಮಾಡ್ತಾರೆ ಹಂಗೆ ನಮಗೂ ಮಾಡ್ಲಿ.
ಅಟ್ಲೀಸ್ಟ್ ಒಂದೇ ತರ ನೋಡ್ಬೇಕು ಸರ್, ನನ್ನ ಅನುಭವ ನೋಡಿದ್ರೆ ನಿಮ್ಗೆ.
ಈಗ ಅದಕ್ಕೆ ಹೇಳಿದ್ದೀನಿ ಪೊಲೀಸ್ನವ್ರಿಗೆ, ಬರೀ ಕಾನ್ಸ್ಟೇಬಲ್ಗಳು ಇರೋದಿಲ್ಲ ಟ್ರಾಫಿಕ್ ನಲ್ಲಿ, ನಿಮ್ಮ ಪೊಲೀಸ್ ಹೈಯರ್ ಆಫೀಸರ್ಗಳು ಕೂಡ ಇರ್ಬೇಕು ಅಲ್ಲಿ ಟ್ರಾಫಿಕ್ ನಲ್ಲಿ ನಿಂತಿರ್ಬೇಕು. ಬರೀ ಆಫೀಸರ್ ಕೂತ್ಕೊಂಡು ಪಂಕ ಕೆಳಗಡೆ ಕೂತ್ಕೊಂಡು ಇರೋದಲ್ಲ, ಪಂಕನ ಈಗೆಲ್ಲ ಎಸಿಗಳಾಗ್ಬಿಟ್ಟಿದಾವೆ.
So ಅದೆಲ್ಲ ಪೊಲೀಸ್ನವ್ರಿಗೆ ಹೇಳಿದ್ದೀವಿ. ಸೊ ನಮ್ಗೆ ಹೋಪ್ಸ್ ಏನಪ್ಪಾ ಅಂತಂದ್ರೆ ಇಂಪ್ರೂವ್ ಮಾಡಬೇಕು ಅಂತಕ್ಕಂಥದ್ದು. ಪೊಲೀಸ್ನವರು ನಮ್ಮ ಪೊಲೀಸ್ ಕಾನೂನು ವ್ಯವಸ್ಥೆಯನ್ನ ಇಂಪ್ರೂವ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತೀವಿ. ಪೊಲೀಸ್ನವರು ಕೋಆಪರೇಟ್ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ, ವಿಶ್ವಾಸ ಇದೆ. ಪೊಲೀಸ್ನವ್ರು ಮನಸ್ಸು ಮಾಡಿದ್ರೆ ಅಪರಾಧಗಳನ್ನ ತಡೆಗಟ್ಟೋದು ಕಷ್ಟ ಏನಿಲ್ಲ. ಆಮೇಲೆ ಇಂಟೆಲಿಜೆನ್ಸು ಕೂಡ ಸ್ಟ್ರೆಂಥನ್ ಮಾಡ್ಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತೀವಿ. ಸೊ ಇಷ್ಟು ಮೇಜರ್ ಆಗಿ ಹೇಳಿರ್ತಕ್ಕಂಥದ್ದು. ಇನ್ನೂ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದೀವಿ, ಇದು ಮೇಜರ್ ಆಗಿ ಹೇಳಿದ್ದೀವಿ.
ಸರ್, ಪಕ್ಕದಲ್ಲಿರೋರು ಡೈಲಿ ಹೋಗ್ತಾ ಇರ್ತಾರೆ. ರಸ್ತೆಗಳಿಗೆಲ್ಲ ಬಂದು ಬಾರಿ ಒಂದ್ಸಲ ಒಂದ್ ಸ್ವಲ್ಪ ಕೈ ಇಡ್ತಾ ಇರ್ತಾರೆ ಮಕ್ಕಳು.
ಮಾಡ್ಲೇಬೇಕಲ್ಲ. ಏನು ಟ್ರಾನ್ಸ್ಫರ್ ಹೇಳಿದ್ದೀನಿ.
ಟ್ರಾನ್ಸ್ಪರೆಂಟ್ ಆಗಿರೋ ತರ ಹೇಳಿ ಸರ್. ಟ್ರಾನ್ಸ್ಪರೆಂಟ್ ಆಗಿ, ಟ್ರಾನ್ಸ್ಪರೆಂಟ್ ಆಗಿ.
ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ಅಂತ ಹೇಳಿದ್ದೀನಿ. ನಮ್ಮ ಎಲ್ಲ ಆಕ್ಷನ್ಗಳು ಕೂಡ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು.
ಟ್ರಾನ್ಸ್ಫರ್ ಆಗಲ್ಲ.
2 ವರ್ಷ ಅಂತ ಮಾಡಿದ್ದು ಆದೇಶ ಬಂದ ನಂತರದ ಆದೇಶಗಳ.
ಪ್ರಯತ್ನ ಮಾಡ್ಬೇಕಲ್ರಿ. ಆಗದೇ ಇಲ್ಲ ಅಂದ್ರೆ ಆಗೋದಿಲ್ಲ. ಏನುವೆ ಪ್ರಯತ್ನನೇ ಮಾಡದೆ ಹೋದ್ರೆ, ಏನು ಆಗದೇ ಇಲ್ಲಪ್ಪ ಅಂತ ಬಿಟ್ಬಿಟ್ರೆ ಆಗತ್ತಾ? ಪ್ರಯತ್ನ ಮಾಡ್ಬೇಕು. So we are trying our level best.
sir, Sir, ನೀವೆಲ್ಲಾನು ಹೇಳಿದ್ರಿ.
Sir, ಎರಡು ಕ್ವಶನ್ ಸರ್.
ನೀವು ನಮ್ಗಿಂತ ಹೆಚ್ಚು ತಿಳ್ಕೊಂಡು ಲಾಯರ್ ಎಲ್ಲ ಹೇಳಿದ್ರಿ, ನೀವು ಸಮಸ್ಯೆ ಹೇಳಿದ್ರಿ. ಆ ಎಲ್ಲಾನು ಇಂಪ್ಲಿಮೆಂಟ್ ಮಾಡಿದ್ರೆ ನಂಬರ್ 1 ಆಗುತ್ತೆ.
ಮಾಡಬೇಕು ಅನ್ನೋದು ನಮ್ಮ ಆಸೆ. ಯಾರಾದ್ರೂ ಡೆಲಿಬರೇಟ್ ಆಗಿ ಅಶಿಸ್ತಿಂದ ನಡ್ಕೊಂಡ್ರೆ, ಕರ್ತವ್ಯ ಲೋಪ ಮಾಡಿದ್ರೆ ಅವ್ರ ಮೇಲೆ ಮುಲಾಜಿಲ್ಲದೆ ಆಕ್ಷನ್ ತಗೋತೀವಿ.
ನೀವು ಕೆಳಗಿಂದ ಸರ್, ನೀವು ನಮಗೆ ಕೆಳಗಿಂದ ಬಂದಿರೋರು, ಎಲ್ಲ ಗೊತ್ತಿದೆ, ಗೊತ್ತಿದೆ.
ನಾನು ಕೆಳಗಡೆಯಿಂದ ಬಂದಿರೋನೆ.
ಅದೇ
ಎಮ್ಮೆ ಮೇಯಿಸ್ಕೊಂಡು, ಕುರಿ ಮೇಯಿಸ್ಕೊಂಡು,
ಹೋಟೆಲ್ ಸಾಂಬಾರ್ ತಗೊಂಡು ಊಟ ಮಾಡಿ ಬಂದಿರೋದು.
ಹೋಟ್ಲಲ್ಲಿ ಸಾಂಬಾರ್ ತಗೊಂಡು ಊಟ ಮಾಡಿ ಅನ್ನ ಬೇಯಿಸ್ಕೊಂಡು ಎಲ್ಲ ಬಂದಿರೋದು.
ಆದ್ರಿಂದ ನಿಮ್ಗೆಲ್ಲವೂ ಗೊತ್ತಿದೆ. ಹೇಳಿದ್ರಲ್ಲ, ಮೈಸೂರಲ್ಲಿ ಹೇಳಿದ್ರಲ್ಲ, ಅದೇ ಆ ಪೊಲೀಸ್ನವ್ರು ಹೋಗಿ ಆ ಸಮಸ್ಯೆ ಗೊತ್ತಾಗಿದ್ರೆ ಅದು ತಳಮಟ್ಟದಿಂದ ನಿಮ್ಮಂತ ಗೊತ್ತಾಗೋದು. ಆ ತಳಮಟ್ಟ ಗೊತ್ತಾಗಿದ್ರೆ ಆ ಸಮಸ್ಯೆ ಬಗೆಹರಿತದೆ. ನೀವ್ ಹೇಳಿದ್ರ ತಳಮಟ್ಟ.
You're correct.
Sir, ಎರಡು ಕ್ವಶನ್ ಸರ್. ಒಂದು ಅದೇ ಸರ್, ಈಗ BNS ಕಾಯ್ದೆ ಬಂದಿದೆಯಲ್ಲ, ಅದರಲ್ಲಿ ಮೊನ್ನೆ ಲಾ ಮಿನಿಸ್ಟರ್ ಹೇಳಿದ್ದಾರೆ 23 ಅಂಶಗಳಿಗೆ ತಿದ್ದುಪಡಿ ತರ್ತೀವಿ ಅಂತ. ಅದಕ್ಕೆ ಸಂಬಂಧಪಟ್ಟಂಗೆ ಸಿದ್ಧತೆ ಏನ್ ಮಾಡ್ತಾರೆ?
ಈಗಾಗಲೇ ಟ್ರೈನಿಂಗ್ ಕೊಟ್ಟಿದ್ದೀವಿ. ಒಂದು ಕೈಪಿಡಿನೂ ಕೂಡ ಹೊರಡಿಸಿದೀವಿ. ಎಲ್ಲ ಪೊಲೀಸ್ ಸ್ಟೇಷನ್ ಕೂಡ ಹೇಳಿದೀವಿ, ಕೈಪಿಡಿ ಕೊಟ್ಟಿದ್ದೀವಿ, ಟ್ರೈನಿಂಗ್ ಕೂಡ ಕೊಟ್ಟಿದ್ದೀವಿ, ಮೂರ್ ಮೂರ್ ಸಾರಿ ಟ್ರೈನಿಂಗ್ ಕೊಟ್ಟಿದ್ದೀವಿ. ಸೊ ಅದನ್ನ ಹೊಸ ಕಾಯ್ದೆ ಈಗ ಜೂನ್ ಜುಲೈ 1ರಿಂದ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಅಷ್ಟೊಂದು ಬದಲಾವಣೆ ಆಗಿಲ್ಲ, ಇಂಡಿಯನ್ ಪೀನಲ್ ಕೋಡ್ ಅಷ್ಟೊಂದು ಬದಲಾವಣೆ ಆಗಿಲ್ಲ, CrPC ಬದಲಾವಣೆ ಆಗಿದೆ.
ಸರ್, ಈಗ ನಗರದಲ್ಲಿ
ತಿದ್ದುಪಡಿ ತರೋದು ಕಾಯಮ್ಮ ಅಂತ ಸರ್. ತಿದ್ದುಪಡಿ ತರ್ತೀರಾ 23 ಅಂಶಗಳಿಗೆ ಅಂತ? 23 ಅಂಶಗಳಿಗೆ ತಿದ್ದುಪಡಿ ತರ್ತೀವಿ ಅಂತ ಹೇಳಿ ಲಾ ಮಿನಿಸ್ಟರ್ ಹೇಳಿದ್ದಾರೆ.
ಅವ್ರು ರೆಕಮೆಂಡ್ ಮಾಡ್ಬೋದು, ನಾವ್ ಹೆಂಗ್
ಪೊಲೀಸ್ ರಾಜ್ಯ ಆಗುತ್ತೆ.
See, it's a central act, Evidence Act, CrPC, IPC, they're all central act.
Sir,
Sir, ಈಗ
1860 ನಲ್ಲಿ ಇವಾದವು.
Sir, ಇಲ್ಲೊಂದು ಪ್ರಶ್ನೆ
1860 ಬ್ರಿಟಿಷ್ ಕಾಲದಲ್ಲಿ ಆಗಿದ್ದು.
ಸರ್. ಪಾರದರ್ಶಕವಾಗಿ ಕೆಲಸ ಮಾಡ್ಬೇಕು ಅಂತಂದ್ರಿ. ಎಲ್ಲಾ ಕೊಲೆ ಕೇಸುಗಳಲ್ಲೂ ಪಾರದರ್ಶಕವಾಗಿ ಮಾಡ್ತಾರೆ ಆರೋಪಿಗಳು ಅಂತ ಹೇಳೋದು ಸರ್. ಮೊನ್ನೆ ದರ್ಶನ್ ಕೊಲೆ ಕೇಸ್ ಆದಾಗ ಸ್ಟೇಷನ್ಗೆ ಶಾಮಿಯಾನ ಹಾಕ್ಬಿಟ್ಟಿದ್ರು. ಯಾಕೆ ಸರ್ ಅದು?
ಯಾವುದು?
ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಸುತ್ತ ಕಾಂಪೌಂಡ್ಗೆ ಸೈಡ್ ವಾಲ್ ಹಾಕ್ಬಿಟ್ಟು ಪೆಂಡಲ್.
ಮಾಡಿದ್ದು 144 ಸೆಕ್ಷನ್ ಹಾಕುವಂತ.
ಇಲ್ಲ ಇಲ್ಲ, 144 ಸೆಕ್ಷನ್ ಹಾಕಲ್ಲ.
ಸರ್, ಹಾಕಿದ್ರಲ್ಲ.
ಸಿ, ಏನಾದ್ರೂ ಕೂಡ ಗಲಾಟೆ ಆಗ್ಬೋದು ಅಥವಾ ಪ್ರತಿಭಟನೆ ಆಗ್ಬೋದು, ಇನ್ನೇನೋ ಆಗ್ಬೋದು ಅಂತಿದ್ರೆ, ಸುದ್ದಿ ಇದ್ರೆ ಮಾತ್ರ, ಇನ್ಫಾರ್ಮೇಶನ್ ಇದ್ರೆ ಮಾತ್ರ ಮಾಡಿ.
Sir, sir,
otherwise ಮಾಡಲ್ಲ.
ಸರ್ಕಾರ ಬದಲಾಗ್ತದೆ ಸರ್.
sir, ಇಲ್ಲಿ, ಇಲ್ಲಿ,
ಯಾರು ಕೂಡ ಕಾನೂನನ್ನ ಕೈ ತಗೋಬಾರ್ದು. ನಾವ್ ಏನ್ ಬರೀತೀವಿ ಗೊತ್ತಾ?
ಸರ್, ಈಗ
"I am a law abiding citizen." Bail application ಅಲ್ಲಿ ಬರೆಯೋದು.
ಸರ್, ಕೂತ್ಕೊಳ್ಳಿ ಇಲ್ಲಿ. ಒಂದೇ ನಿಮಿಷ, ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದೇ ನಿಮಿಷ ಕೂತ್ಕೊಳ್ಳಿ ಸರ್.
ಟೈಮ್ ಆಗ್ಬಿಟ್ಟಿದೆ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಸರ್, ಸಿಗೋದು ಅಪರೂಪಕ್ಕೆ ಸಿಗ್ತದೆ.
ಈಗ ಸರ್, ಈಗ ನೀವು ದರ್ಶನ್ ಕೊಲೆದು ನಿಮ್ಮ ಸರ್ಕಾರ ಪಾರದರ್ಶಕವಾಗಿ ಕೆಲಸ ಮಾಡಿದೆ, ಅದರಲ್ಲಿ no doubt.
Thank you, thank you.
No doubt.
Sir, ಈಗ ಎಲ್ಲ
ನಿಮ್ ಸ್ಥಾನದಲ್ಲಿ ಬೇರೆಯವರು ಇದ್ದಿದ್ರೆ ಆ ಕಥೆನೇ ಬೇರೆ ಆಗಿತ್ತು.
ಸರ್,
ನೀವು ಅದಕ್ಕೆ ಅಭಿನಂದನೆ, ಅಭಿನಂದನೆ ಆಗ್ತದೆ.
ಬಹುತೇಕ ಕೇಸ್ಗಳನ್ನ ನೀವು ಸಿಐಡಿಗೆ ಟ್ರಾನ್ಸ್ಫರ್ ಮಾಡ್ತೀರಾ?
ಯಾವ್ದನ್ನ?
ಸಿಐಡಿಗೆ ಬಹುತೇಕ ಕೇಸ್ಗಳನ್ನ ನೀವೊಂದು ವರ್ಷದಿಂದ ಅಲ್ಲೇ
ಈಗ ಸಿಐಡಿಲೂ ನಮ್ಮ ಪೊಲೀಸ್ನವರೇ ಇರೋದು, ಸಿಬಿಐನಲ್ಲೂ ನಮ್ಮ ಪೊಲೀಸ್ನವರೇ ಇರೋದು.
ಅದೇ ಯಾಕೆ ಇಲ್ಲಿ ಲೋಕಲ್ ಪೊಲೀಸ್ ಮೇಲೆ ಲೋಕಲ್ ಪೊಲೀಸ್ ಮೇಲೆ ಯಾಕೆ ನಿಮ್ಗೆ ವಿಶ್ವಾಸ ಇಲ್ಲ ಅಂತ sir?
ಬಹಳ ಜನ ವಿರೋಧ ಪಕ್ಷದವರು ಸಿಬಿಐ ಕೊಡಿ ಕೇಸ್, ಸಿಬಿಐ ಕೊಡಿ. ಅಲ್ಲಿ ಪೊಲೀಸ್ನವರು ನಮ್ಮ ಪೊಲೀಸೇ, ಸಿಐಡಿ ಇರೋರು ನಮ್ಮ ಪೊಲೀಸೇ, SIT ನಲ್ಲಿ ಇರೋರು ನಮ್ಮ ಪೊಲೀಸೇ.
SIT, CID, SIT, CID sir.
Sir, sir,
ಪೊಲೀಸ್ನವರೇ ಅಲ್ಲೂ ಇನ್ವೆಸ್ಟಿಗೇಟ್ ಮಾಡೋರು.
sir,
CBI is also one of the investigating agency ಅಲ್ವಾ? CID is also investigating agency, SIT is also investigating agency.
sir, ಈಗ ಕ್ರೈಮ್ ಅಲ್ಲ sir, Sir.
ಅವರು ಅಧಿಕಾರದಲ್ಲಿರುವಾಗ ಚೋರ್ ಬಚಾವೋ ಸಂಸ್ಥೆ ಅಂತಿದ್ದವರು. ಸಿಬಿಐ ಕೊಡಿ, ಸಿಬಿಐ ಕೊಡಿ. ನೀವು ಚೋರ್ ಬಚಾವೋ ಸಂಸ್ಥೆನ ಯಾಕೆ ಕೊಡಬೇಕು ಅಂತ ಬರೆಯೋದೇ ಇಲ್ಲ ನೀವು.
Sir, CID ಮೇಲೆ ಯಾಕೆ ಅಷ್ಟೊಂದು ಒಲವು ಅಂತ ಸರ್?
ನಾನ್ ನೋಡಪ್ಪ, ಸಿಬಿಐ ನಲ್ಲಿರೋದನ್ನ ನಾನು ಅಲ್ಗಳೆಯಲ್ಲ. ಅವರು ಒಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ. ಸೆಂಟ್ರಲ್ ಗೌರ್ಮೆಂಟ್ ಬೇರೆ ಬೇರೆ ಅಂತರ್ರಾಜ್ಯ ಇರ್ತಕ್ಕಂಥ ಅಫೇರ್ಸ್ ಗಳನ್ನ ಇನ್ವೆಸ್ಟಿಗೇಟ್ ಮಾಡ್ಲಿಕ್ಕೆ ಇರ್ತಕ್ಕಂಥ. ರಾಜ್ಯ ಪೊಲೀಸ್ನವರು ನಮ್ಮಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಇರ್ತಕ್ಕಂಥವ್ರು. ನಮ್ಮ ಪೊಲೀಸ್ನವರು ಕೂಡ ಸಮರ್ಥರಾಗಿದ್ದಾರೆ, ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಸಮರ್ಥರಾಗಿದ್ದಾರೆ. ಅವ್ರ ಕೈ ಇವರೇ ಸಿಬಿಐಗೂ ಕಳಿಸೋದು. ಈಗ ಸೂದ್ ಡೈರೆಕ್ಟರ್ ಆಗಿದ್ದಾರೆ ಸಿಬಿಐ ಇಲ್ಲಿ.
ನಾಲ್ಕೈದು ಜನ ಅವ್ರೆ.
ಆ?
ಎಂಟು ಜನ
ಇಲ್ಲಿದ್ದವರೇ ಇಲ್ವಾ?
ಇಲ್ಲ, SP ಕೂಡ ನಮ್ ಕಡೆ ಇದೆ
SP ಗಳೆಲ್ಲ ಹೋಗಿದಾರಲ್ಲ.
ಸರ್. ಈಗ
ಸರ್, ಈಗ
ಅಲ್ಲಿ ಬಹಳ ಜನ
ಸರ್, ಈಗ
PSI case ನ SIT ಹೇಳಿದ್ರಿ ಸರ್, ಇನ್ನೂ ಬಂದಿಲ್ಲ ಅದು.
ನಮ್ಮ ಪೊಲೀಸ್, ಕರ್ನಾಟಕ ಪೊಲೀಸ್ ನಲ್ಲಿ ಇದಾರೆ, ಅಲ್ಲಿ ಕೆಲಸ ಮಾಡ್ರು.
Sir, sir, crime ಅಲ್ಲ, ಕ್ರೈಮ್ ಅಲ್ಲ.
PSI case SIT ಮಾಡ್ತೀನಿ ಅಂತ ಹೇಳಿದ್ರಿ sir.
Thank you, thank you, thank you.